ಆದ್ಮೇಲೆ ನಮ್ಮಲ್ಲಿ ಇವಾಗ ತುಂಬ ಜನರು ತೆಂಗಿನ ತೋಟ ಮಾಡಿದ್ದಾರೆ. ಆ ತೆಂಗಿನ ತೋಟದಲ್ಲಿ ನಮಗೆ ಭಾಳ ಪ್ರಾಮುಖ್ಯವಾಗಿ ಕಾಡುವಂಥ ಒಂದು ಸಮಸ್ಯೆ ನುಸಿ ರೋಗ. ಆಮೇಲೆ ನಮ್ಮ ಕಾಯಿಯಲ್ಲಿ ಗೋಂದು ಬರೋದು. ನಿಮಗೆ ಇಲ್ಲಿ ಕಾಣ್ಬೋದು, ಕಾಯಿಯಲ್ಲಿ ಈ ರೀತಿಯಾಗಿ ಒಂದು ಗೋಂದು ಬರ್ತದೆ. ಗೋಂದು ಬಂದು ಇದು ಮಧ್ಯದಲ್ಲೇ ಉದುರೋಗ್ತದೆ. ಆಮೇಲೆ ಕೆಲವೊಮ್ಮೆ ಬಲ್ತಿದ ಕಾಯಿಯಲ್ಲಿ ಬಿದ್ದರೂ ಅದು ಕಾಯಿ ಆಕಾರ ಬರೋದಿಲ್ಲ, ಈ ರೀತಿ ಹಾಳಾಗ್ತದೆ. ಅದಕ್ಕೆ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಇದನ್ನು ಪರಿಹಾರ ಮಾಡಲಿಕ್ಕೆ ನೋಡಿ ಈ ಥರ ಎಲ್ಲ ಕಾಯಿ ಆಗ್ಬಿಡುತ್ತೆ. ಇದು ನಮಗೆ ಕಾಯಿ ವೇಸ್ಟ್. ಇದು ಇದು ತಗೊಳ್ಳೋರು ಸೆಕೆಂಡು ಥರ್ಡ್ ಅಂತೇಳಿ ಅವ್ರು ತಗೊಳ್ತಾರೆ. ಆಮೇಲೆ ಎರಡನೇ ಇದು ತ ಕಾಯಿ ಸುಲಿಯೋದಕ್ಕೂ ಕಷ್ಟ. ಇದರ ಒಂದು ಗಮ್ಮು ಗೋಂದು ಬರೋದ್ರಿಂದ ಗಿಡದಲ್ಲಿ ಯಾವುದೇ ರೀತಿಯ ಬೆಳವಣಿಗೆ ಆಗೋದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಕೃಷಿಯಲ್ಲಿ ನಾರಾಯಣ ರೆಡ್ಡಿಯವರು ಇದಕ್ಕೆ ಪಂಚಲೋಹದ ಕಡ್ಡಿಯನ್ನು ಹೊಡಿಲಿಕ್ಕೆ ಹೇಳಿದರು. ನೋಡಿ, ಈ ರೀತಿ ಏನು ಮಾಡಬೇಕಂದ್ರೆ ನಾವು ಒಂದು ಒಂಬತ್ತು ಇಂಚು ಉದ್ದದ ಇದು ಪಂಚಲೋಹದ ಕಡ್ಡಿ. ಪಂಚಲೋಹದ ಕಡ್ಡಿ ಅಂತ ಹೇಳಿದ್ರೆ, ಪಂಚಲೋಹ ಅಂತ ಹೇಳಿದ್ರೆ ಚಿನ್ನ, ಬೆಳ್ಳಿ, ಕಬ್ಬಣ, ತಾಮ್ರ, ಕಂಚು, ಇದು ಐದು ಸೇರಿದಾಗ ಪಂಚಲೋಹ. ನಾವೇನು ಮಾಡ್ಬೇಕಂದ್ರೆ ಇದರಲ್ಲಿ ಕಂಚನ್ನು ಹಾಕಬಾರ್ದು. ಕಂಚು ಅಂತ ಹೇಳಿದ್ರೆ ಅದು ಸಿಡ್ಲನ್ನು ಆಕರ್ಷಣೆ ಮಾಡ್ತದೆ. ಅದರಿಂದ ಕಂಚನ್ನು ಬಿಟ್ಟು ಕೇವಲ ಚಿನ್ನ, ಬೆಳ್ಳಿ, ಕಬ್ಬಣ, ತಾಮ್ರ ಇದು ನಾಲ್ಕನ್ನು ಸೇರಿ ನಾವು ಇದು ಇಷ್ಟು ದಪ್ಪ ಇದ್ರೆ ಸಾಕು. ಆಮೇಲೆ ಇದು ಉದ್ದ ಒಂದು ಅಮ್ ಒಂಬತ್ತು ಅಂಗುಲ ಇದ್ರೆ ಸಾಕು. ಇದು ನಿಮ್ಮಲ್ಲಿ ಯಾರಾದರೂ ಚಿನ್ನ ಬೆಳ್ಳಿ ಕೆಲಸ ಮಾಡೋರು ಅಥವಾ ಯಾರಾದರೂ ವಿಶ್ವಕರ್ಮ ಕೆಲಸ ಮಾಡೋರು ಅವ್ರ ಹತ್ರ ನಿಮಗೆ ಇದು ಸಿಗುತ್ತೆ, ನೀವು ಅಲ್ಲಿ ತಗೊಳ್ಬೋದು. ಇದನ್ನು ತಗೊಂಡು ಏನು ಮಾಡ್ಬೇಕಂದ್ರೆ ನಾವು ತೆಂಗಿನ ಗಿಡಕ್ಕೆ ಪೂರ್ವದ ಕಡೆಗೊಂದು ಪಶ್ಚಿಮದ ಕಡೆಗೊಂದು ಹೋಲ್ ಮಾಡಿ ಹೊಡಿಬೇಕು. ಅದು ಹೊಡೆಯುವಾಗ ಏನು ಮಾಡಬೇಕು, ನಮ್ಮ ಕೈಗೆ ಎಷ್ಟು ಇರ್ತದೆ ಅಷ್ಟು ಇಟ್ಬಿಟ್ಟು ನಾವು ಇದು ನೇರವಾಗಿ ಇದು ಮೊಳೆ ಹೊಡೆದ್ರೆ ಹೋಗೋದಿಲ್ಲ. ಈ ರೀತಿ ನಾವು ಮೊಳೆ ಹೊಡೆದ್ರೆ ಹೊಡೆದ್ರೆ ಹೋಗೋದಿಲ್ಲ, ಯಾಕೆಂದ್ರೆ ಇದು ಭಾಳ ಸ್ಮೂತ್ ಇರ್ತದೆ, ಅದರಿಂದ ಹೋಗೋದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಡ್ರಿಲ್ಲಿಂಗ್ ಮಿಷಿನಲ್ಲಿ ಮಾಡಪ್ಪ, ಡ್ರಿಲ್ಲಿಂಗ್ ಮಿಷಿನಲ್ಲಿ ನಿಮ್ಮ ಕೈಗೆ ಎಟುಕುವ ಇದರಲ್ಲಿ ಪೂರ್ವದ ಕಡೆಗೊಂದು ಪಶ್ಚಿಮ ಕಡೆಗೊಂದು ಸ್ವಲ್ಪ ಹೊಡೆಯುವಾಗ ಕ್ರಾಸ್ ಆಗಿ ಹೊಡಿಬೇಕು. ಹಾಂ, ಇದನ್ನ ಕ್ರಾಸ್ ಆಗಿ ಹೊಡೆದು ಸುತ್ತಿಗೆ ಸಹಾಯದಿಂದ ಬನ್ನಿ ಹೊಡೀರಿ. ಸುತ್ತಿಗೆ ಸಹಾಯದಿಂದ ನೋಡಿ ಇದನ್ನ ಹೀಗೆ ಹಿಡ್ಕೊಂಡು ಅದು ಫುಲ್ಲು ಒಳಗಡೆಗೆ ಭಾಳ ಫ್ರೀಯಾಗಿ ಹೋಗುತ್ತೆ. ಫ್ರೀಯಾಗಿ ಹೋದಾಗ ಕಡ್ಡಿನ ಹೊಡೆದು ಅಲ್ಲಿ ನಾವು ಹೀಗೆ ಹ್ಯಾಮರಿಂದ ಹೊಡಿಬೇಕು. ಅದು ತುದಿ ಭಾಗ ಏನಾದರೂ ಬೆಂಡಾಗೋದ್ರೆ ನೀವೇನು ಚಿಂತೆ ಮಾಡಿ ಅದನ್ನ ಅಲ್ಲೇ ಸೇರಿಸಿ ಹೊಡೀರಿ ಜೋರಾಗಿ.
ಹೊಡೆದು ಬಿಟ್ಬಿಟ್ರೆ ಇದು ಯಾವುದೇ ಕಾರಣಕ್ಕೂ ಎಲ್ಲ ಮೇಲ್ಗಡೆ ಹೋಗುವಂಥ ಎಲ್ಲ ಡಿಸೀಸು, ಕೊಣ್ಣೆ ರೋಗ ಮತ್ತು ನಿಮ್ಮ ನುಸಿ ರೋಗ ಏನಿದ್ರು ಅದೆಲ್ಲ ಕಂಪ್ಲೀಟ್ ಇಲ್ಲಿಂದ ಸೋರಕ್ಕೆ ಶುರು ಮಾಡ್ತದೆ. ನೀವು ಈ ಕಡೆಗೆ ಒಂದು ಹೊಡೆದಾದ್ಮೇಲೆ ಇಲ್ಲಿ ಪಶ್ಚಿಮದಿಂದ ಹೊಡಿಬೇಕು, ಎರಡು ಕಡೆನೂ ಹೊಡಿಬೇಕು. ಹೊಡೆದಾದ್ಮೇಲೆ ನಿಮ್ಗೆ ಇಲ್ಲಿ ಹೊಡೆಯೋಕ್ಕೆ ಶುರು ಆಗ್ತದೆ. ಈ ಸುತ್ತ ನೀವೇನು ಮಾಡ್ಬೇಕಂದ್ರೆ ತರಗು ಗಿರ್ಗು ಕಸನೆಲ್ಲ ಅಲ್ಲಿ ಹಾಕೊಳ್ಳಿ. ನೀರು ಮಾತ್ರ ಚೆನ್ನಾಗಿ ನೀರು ಕೊಡಿ. ಆ ನೀರು ಕೊಟ್ಟಾಗ ನಿಮಗೆ ಮೂರು ತಿಂಗಳಲ್ಲಿ ನಿಮಗೆ ರಿಸಲ್ಟ್ ಬರೋಕ್ಕೆ ಶುರು ಆಗ್ತದೆ. ನೀವು ಹೊಡೆದು ಒಂದು ಎರಡು ಮೂರು ದಿನದಲ್ಲಿ ಇಲ್ಲಿ ಸೋರಕ್ಕೆ ಶುರು ಆಗ್ತದೆ. ಆಮೇಲೆ ನಿಮಗೆ ಮೂರು ತಿಂಗಳಲ್ಲಿ ಒಳ್ಳೆ ರಿಸಲ್ಟ್ ಬರ್ತದೆ. ಇದು ಲೈಫ್ ಲಾಂಗ್, ಇದು ಒಂದು ದಿನದ ಎರಡು ದಿನದ ಕೆಲಸ ಅಲ್ಲ, ಲೈಫ್ ಲಾಂಗ್. ಈ ಗಿಡಕ್ಕೆ ಆಯಸ್ಸಿರೋರ್ಗು, ನೂರು ವರ್ಷ ಆಯಸ್ಸಿರೋರ್ಗು ಆ ಗಿಡಕ್ಕೆ ಇದೊಂದೇ ಸಾಕು. ನಿಮ್ಮಲ್ಲಿ ಯಾರಾದರೂ ತೋಟಕ್ಕೆ ಏನಾದರೂ ಬೇಕು ಅಂತೇಳಿದ್ರೆ ಒಂದು ಇನ್ನೂರು ಗಿಡದ ಮೇಲಿದ್ದರೆ ನಾವೇ ಬಂದು ನಿಮಗೆ ಅದನ್ನು ಕಡ್ಡಿಯನ್ನು ಹೊಡ್ಕೊಡ್ತೇವೆ. ನೀವು ಈ ರೀತಿ ತಾಮ್ರದ ಕಡ್ಡಿಯನ್ನು ಹೊಡೆದು ನಿಮ್ಮ ಗಿಡವನ್ನು ರಕ್ಷಣೆ ಮಾಡ್ಕೊಳ್ಳಿ, ತೆಂಗಿನ ಗಿಡವನ್ನು ಕಾಪಾಡಿ. ನಮಸ್ತೆ.